ಬಲಿಯ ಮನೆಗೆ ವಾಮನ ಬಂದಂತೆ, ಮುಚುಕುಂದನ ಮನೆಗೆ ಶ್ರೀ ಮುಕುಂದ ಬಂದಂತೆ, ಭಗೀರಥಗೆ ಶ್ರೀಗಂಗೆ ಬಂದಂತೆ, ಭಗೀರಥಗೆ ಶ್ರೀಗಂಗೆ ಬಂದಂತೆ, ವಿದುರನ ಮನೆಗೆ ಶ್ರೀಕೃಷ್ಣ ಬಂದಂತೆ, ವಿದುರನ ಮನೆಗೆ ಶ್ರೀಕೃಷ್ಣ ಬಂದಂತೆ, ನಿನ್ನ ನಾಮವು ಬಂದು ಎನ್ನ ನಾಲಿಗೆಯೊಳು ನಿಂದು ಸಲಹಲಿ ಶ್ರೀ ಪುರಂದರ ವಿಠಲ. ನಿನ್ನ ನಾಮವು ಬಂದು ಎನ್ನ ನಾಲಿಗೆಯೊಳು ನಿಂದು ಸಲಹಲಿ ಶ್ರೀ ಪುರಂದರ ವಿಠಲ. ಬಾರೋ ಕೃಷ್ಣಯ್ಯ ನಿನ್ನ ಭಕ್ತರ ಮನೆಗೀಗ ಕೃಷ್ಣಯ್ಯ, ಬಾರೋ ಕೃಷ್ಣಯ್ಯ ನಿನ್ನ ಭಕ್ತರ ಮನೆಗೀಗ ಕೃಷ್ಣಯ್ಯ, ಬಾರೋ ಕೃಷ್ಣಯ್ಯ, ಬಾರೋ ನಿನ ಮುಖ ತೋರೋ, ಬಾರೋ ನಿನ ಮುಖ ತೋರೋ, ನಿನ ಸರಿಯಾರೋ ಜಗಧರ ಈಶನೇ, ಬಾರೋ ಕೃಷ್ಣಯ್ಯ ನಿನ್ನ ಭಕ್ತರ ಮನೆಗೀಗ ಕೃಷ್ಣಯ್ಯ, ಬಾರೋ ಕೃಷ್ಣಯ್ಯ. ಅಂದಿಗೆ ಪಾಡುಗವು ಕಾಲಂದಿಗೆ ಕಿರುಗೆಜ್ಜೆ, ಅಂದಿಗೆ ಪಾಡುಗವು ಕಾಲಂದಿಗೆ ಕಿರುಗೆಜ್ಜೆ, ಕಿಂಕಿಣಿ ಕಿಣಿ ಕಿಣಿ ಕಿಣಿರೆನುತ ಪೊಂಗಳಲನೂದುತ ಬಾರಯ್ಯ, ಪೊಂಗಳಲನೂದುತ ಬಾರಯ್ಯ, ಪೊಂಗಳಲನೂದುತ ಬಾರಯ್ಯ, ಬಾರೋ ಕೃಷ್ಣಯ್ಯ ನಿನ್ನ.